ನಮಸ್ತೆ ಎಲ್ಲರಿಗೂ, CookWithAnu ಚಾನಲ್ಗೆ ಸ್ವಾಗತ. ನಾನು ಮೈಸೂರು ಬೊಂಡ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಮೈದಾ, ಸಕ್ಕರೆ, ಉಪ್ಪು, ಕರಿಬೇವು, ಕೊತ್ತಂಬರಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಸೋಡಾ, ಮೊಸರು, ಕಾಯಿಚೂರು, ಇದು ಇದೆಲ್ಲನೂ ಹಾಕಿ ಮಿಕ್ಸ್ ಮಾಡ್ತೀನಿ. ಫಸ್ಟು ಮೈದಾ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿಯಲ್ಲಿ ಸ್ವಲ್ಪ ಮಿಕ್ಸಿದ್ದೀನಿ. ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಉಪ್ಪು, ಸೋಡಾ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಒಂದು ಸ್ಪೂನ್, ಮುಕ್ಕಾಲು ಸ್ಪೂನಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಅದಕ್ಕೆ ಓಂಕಾಳು ಹಾಕ್ತಾಯಿದ್ದೀನಿ, ಅಜ್ವಾಯಿನ್. ಇನ್ನು ಮಿಕ್ಕಿದೆಲ್ಲನೂ ಕಲಿಸ್ಕೊಂಡ್ಮೇಲೆ ಹಾಕ್ತೀನಿ. ಮೊಸರು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಒಂದು ಅರ್ಧ ಕೆ ಜಿಗೆ ಒಂದು ಕಪ್ಪಷ್ಟು ಬೇಕಾಗುತ್ತೆ. ಮೊಸರಲ್ಲೇ ಕಲಸೋದು ಇದನ್ನು. ಸ್ವಲ್ಪ ಲಾಸ್ಟಲ್ಲಿ ನೀರು ಹಾಕ್ಕೊಳ್ಳೋದು. ಚೆನ್ನಾಗಿ ಕಲಸೋದ್ರಲ್ಲೇ ಇರೋದು. ಸುಮಾರು ಒಂದು ಹತ್ತು ನಿಮಿಷ ಆದರೂ ಕಲಿಸ್ಬೇಕು ಇದನ್ನು. ನೋಡಿ, ಈ ಅದಕ್ಕೆ ಕಲಿಸ್ಕೋಬೇಕು. ಇಷ್ಟು ಮಾತ್ರ ಇರಬೇಕು. ಇದರಲ್ಲಿ ಒಂದು ಕಪ್ಪು ಮೊಸರು ಹಾಕಿದ್ದೀನಿ, ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದ್ದೀನಿ. ನೋಡಿ, ಕಾಯಿ ಚೂರು ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಇದಿಷ್ಟನ್ನು ಹಾಕಿ ಕಲಸಿ ಎಷ್ಟೊತ್ತಾದರೂ ಇಡ್ಬೋದು. ಒಂದು ಒಂದು ಅರ್ಧ ಗಂಟೆ ಮೇಲೆ ಯಾವಾಗಾದರೂ ಮಾಡ್ಬೋದು. ಆದರೆ ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ನಾನು ಇದನ್ನು ಒನ್ ಅವರ್ ಇಡ್ತಾಯಿದ್ದೀನಿ. ಒನ್ ಅವರ್ ನೆನೆಸಿರ್ತೀನಿ. ಹೀಗೆ ಎಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಇಟ್ಬಿಡ್ಬೇಕು. ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಆದರೆ ಹುಳಿ ಮೊಸರಾದರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಹುಳಿ ಮೊಸರಲ್ಲಿ. ಕಲಸೋದ್ರಲ್ಲೇ ಇರೋದು. ಚೆನ್ನಾಗಿ ಕಲಿಸ್ಬೇಕು. ಮತ್ತು ಮಾಡುವಾಗಲೂ ಕಲಿಸ್ಕೋಬೇಕು. ಅದು ನಾವು ಸುಡ್ತೀವಲ್ಲ, ಆಗಲೂ ಕಲಿಸ್ಕೋಬೇಕು. ನೋಡಿ, ಮೈಸೂರು ಬೊಂಡ ನೆನೆಸಿಟ್ಟಿದೆ, ಚೆನ್ನಾಗಿ ನೆಂದಿದೆ. ಇದನ್ನೊಂದ್ಸಲ ಈ ಥರ ಕೈ ಆಡಿಸ್ಕೊಂಡು ಕಲಿಸ್ಕೊಂಡು ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನಾನು ಕಾಯೋಕ್ಕಿಟ್ಟಿದ್ದೀನಿ, ಕಾದಿದೆ ಎಣ್ಣೆ. ಎಷ್ಟೆಷ್ಟು ದಪ್ಪ ಬೇಕು ನಮಗೆ ಅಷ್ಟು ಹಾಕ್ಕೋಬೇಕು.
ಒಂದು ಐದು ನಿಮಿಷ ಆದರೆ ಸಾಕು, ಬೆಂದ್ಬಿಡುತ್ತೆ. ತುಂಬ ಟೈಮ್ ತಗೊಳ್ಳಲ್ಲ. ಆಗಿದೆ. ಈ ಥರ ಕಲರ್ ಬರಬೇಕು. ಈ ಥರ ಕಲರ್ ಬಂದರೆ ಆಗಿದೆ ಅಂತ. ಗೋಲ್ಡನ್ ಕಲರ್ ಬರಬೇಕು. ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಹಾಕ್ಕೊಂಡು ಇದು ಮಾಡ್ಕೋಬೇಕು. ನೋಡಿ, ಮೈಸೂರು ಬೊಂಡ ಮಾಡಿದ್ದೀನಿ, ಆಗಿದೆ. ನಾನು ಸಾಸ್ ಜೊತೆ ಇಟ್ಟಿದ್ದೀನಿ. ಇದಕ್ಕೆ ಚಟ್ನಿನೂ ಗ್ರೀನ್ ಚಟ್ನಿ ಮಾಡಿ, ಪುದೀನ ಚಟ್ನಿ ಮಾಡ್ಕೋಬೋದು, ಕಾಯಿ ಚಟ್ನಿ ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ. ನೀವು ಟೇ ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ. ಹ್ಞೂ ತಿನ್ನು ನೋಡಿ ವರ್ಷ, ಟೇಸ್ಟ್ ಮಾಡಿ. ಸಾಕು ಸಾಕು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.